ಶುರು ಮಾಡೋಣ. ಓಕೆ, ಇಲ್ಲಿ ಇಸ್ಕಾನ್ ದೇವಸ್ಥಾನ ಮೈಸೂರು ನಮ್ಮ ಇಪ್ಪತ್ತೇಳನೇ ವಾರ್ಷಿಕ ರಥೋತ್ಸವವನ್ನು ಈ ಶನಿವಾರ ಇಪ್ಪತ್ತೆಂಟನೇ ತಾರೀಕು ಆಚರಿಸ್ತಾ ಇದ್ದೀವಿ. ಆ, ಪ್ರತಿ ವರ್ಷದ ಹಾಗೆ ಈ ಸಲನೂ ಕೂಡ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಶುರು ಆಗುತ್ತೆ ರಥೋತ್ಸವ. ಅವತ್ತು ಸಂಜೆ ನಾಲ್ಕೂವರೆಗೆ ಉದ್ಘಾಟನಾ ಕಾರ್ಯಕ್ರಮ ಇರುತ್ತೆ ಅಲ್ಲಿ. ಸೊ ಕೃಷ್ಣರಾಜ ಕ್ಷೇತ್ರದ ಎಮ್ ಎಲ್ ಎ ಶ್ರೀವತ್ಸ ಅವರು ಅತಿಥಿಗಳಾಗಿ, ಮತ್ತು ಮೈಸೂರಿನ ಪೊಲೀಸ್ ಕಮಿಷನರ್ ಆದ ಸೀಮಾ ಲಾಟ್ಕರ್ ಅವರು, ಮತ್ತು ಮಾಜಿ former M L C G Madhusudan ಅವರು, ಮತ್ತು ನಮ್ಮ ಇಸ್ಕಾನ್ ದೇಶ ಇಸ್ಕಾನ್ ದೇವಸ್ಥಾನದ ಅಧ್ಯಕ್ಷರಾದ ಪೂಜ್ಯ ಶ್ರೀ ಶ್ಲೋಕಕೃಷ್ಣ ಸ್ವಾಮಿಯವರು ಅಧ್ಯಕ್ಷತೆಯನ್ನು ವಹಿಸ್ತಾರೆ. ಆ, ಉದ್ಘಾಟನಾ ಕಾರ್ಯಕ್ರಮದ ನಂತರ ಐದೂವರೆಗೆ ರಥೋತ್ಸವ ಶುರುವಾಗುತ್ತೆ. ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಇಲ್ಲಿ ಕೊನೆಗೊಳ್ಳೋದು ಇಲ್ಲಿ ನಮ್ಮ ದೇವಸ್ಥಾನದಲ್ಲಿ ಎಂಟೂವರೆ ಆಗುತ್ತೆ ರಥ ಇಲ್ಲಿ ಬರುವಷ್ಟೊತ್ತಿಗೆ. ಆ, ಆ ರಥ ದಾರಿಯನ್ನು ನಾವು ನಮ್ಮ ಇನ್ವಿಟೇಷನಲ್ಲಿ ಕೊಟ್ಟಿದ್ದೀವಿ, ನೀವು ನೋಡ್ಬೋದು ಯಾವ್ಯಾವ ಮೂಲಕ ರಥ ಹೋಗುತ್ತೆ ಅಂತ. ಸೊ ದಾರಿಯುದ್ದಕ್ಕೂ ಅಲ್ಲಿ ಭಾಗವಹಿಸುವಂತಹ ಜನರಿಗೆ ಮತ್ತು ಜನರಲ್ ಪಬ್ಲಿಕ್ ಎಲ್ಲರಿಗೂ ಕೂಡ ನಾವು ಪುಳಿಯೋಗರೆ ಪ್ರಸಾದ ವಿತರಣೆಯನ್ನು ಮಾಡ್ತೀವಿ. ರಥ ಇಲ್ಲಿ ತಲುಪಿದ ನಂತರ ಇಲ್ಲಿ ಕೂಡ ಒಂದು ಸುಮಾರು ಒಂದು ಹತ್ತು ಸಾವಿರ ಜನಕ್ಕೆ ಪ್ರಸಾದ, ಅವತ್ತಿನ ರಾತ್ರಿ ಡಿನ್ನರ್ ಪ್ರಸಾದದ ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ. ಸೊ ಇಲ್ಲಿವರೆಗೂ ಒಂದು ದಾರಿಯುದ್ದಕ್ಕೂ ಒಂದು ಮೂವತ್ತು ಸಾವಿರದಿಂದ ನಲವತ್ತು ಸಾವಿರ ಜನ ನಮ್ಮ ಕೃಷ್ಣ ಬಲರಾಮರ ಪ್ರಸಾದವನ್ನು ಸ್ವೀಕರಿಸ್ತಾ ಇದ್ರು. ಈ ವರ್ಷ ಕೂಡ ಅಷ್ಟೇ ಜನರು ಬಂದು ಭಾಗವಹಿಸ್ತಾರೆ ಅಂತ ಅಂದ್ಕೊಂಡಿದ್ದೀವಿ. ಇದು ನಮ್ಮ ಕೃಷ್ಣ ಬಲರಾಮ ಬಲರಾಮ ರಥಯಾತ್ರದ ಆ, ಕಾರ್ಯಕ್ರಮದ ವಿವರಣೆ. ನಿಮ್ಗೇನಾದರೂ ತಿಳ್ಕೊಬೇಕು ಅಂದರೆ ಕೇಳ್ಬೋದು. ರಥೋತ್ಸವ
ಪ್ರತಿ ವರ್ಷ ಮಾಡ್ತಾ ಇದ್ರಿ, ಈ ಸರಿ ಇದು ಮಾಡಿದ್ರೆ ಕಳೆದ ಬಾರಿ ಈ ಬಾರಿ ಏನು ವ್ಯತ್ಯಾಸಗಳು?
ವ್ಯತ್ಯಾಸ ಏನಿಲ್ಲ, ನಾವು ಏನಿದೆ ಅದನ್ನೇ ಸೇಮ್ ರಿಪೀಟ್ ಮಾಡ್ತಾ ಇದ್ದೀವಿ ಅಷ್ಟೇ.
ಅಲ್ಲ, ಇದೇ ಮೊದಲನೇ ಬಾರಿಗೆ ಇಲ್ಲಿ ಕರೆದು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀರಲ್ಲ, ಅದಕ್ಕೆ ಏನಾದ್ರು ವಿಶೇಷತೆ ಇರ್ಬೋದು?
ಹಾಂ, ಹೌದೌದು.
ವಿಶೇಷತೆ ಏನು? ಪ್ರೆಸ್ ಮೀಟ್ ಮಾಡ್ತಿರೋ ವಿಶೇಷ ವಿಶೇಷತೆ ಏನು?
ಪ್ರೆಸ್ ಮೀಟು ಆದಷ್ಟು ಜನರಿಗೆ ನಮ್ಮ ಇವಾಗ ಒಂದು ವಿಶೇಷತೆ ಏನಂದರೆ, ನಮ್ಮಲ್ಲಿ ಇವಾಗ ಒಂದು ವಿಶೇಷವಾದ ಒಂದು ಪ್ರಾಜೆಕ್ಟ್ ಬರ್ತಾ ಇದೆ, ಜನರಿಗೆ ಇದ್ರ ಬಗ್ಗೆ ಗೊತ್ತಾಗಲಿ ಅಂತ ತುಂಬ ಜನರು. ಇದು ಆ, ಇಸ್ಕಾನ್ ಬೆಂಗಳೂರು ದೇವಸ್ಥಾನ ನೋಡಿದ್ರಲ್ಲ, ಅದೇ ಥರ ಇಲ್ಲೊಂದು ದೊಡ್ಡ ಒಂದು ದೇವಸ್ಥಾನ ಬರ್ತಾ ಇದೆ. ಇದಕ್ಕೆ ನವವೃಂದಾವನ ಧಾಮ ಅಂತ. ಇದು ನವವೃಂದಾವನ ಧಾಮ ಇಲ್ಲೇ ಹಾಕಿದೀವಿ ನೋಡಿ. ಇದು ನೂರೈವತ್ತು ಕೋಟಿ ಪ್ರಾಜೆಕ್ಟ್ ಇದು ಈ ದೇವಸ್ಥಾನ. ಇವಾಗ ಮೊದಲನೇ ಫೇಸ್ ನಡೀತಾ ಇದೆ. ಮೊದಲನೇ ಫೇಸ್ ಬಂದು ನಲವತ್ತು ಕೋಟಿ, ಅದಾದಮೇಲೆ ಸೆಕೆಂಡ್ ಫೇಸ್ ತಗೋಬೇಕು ನೂರ ಹತ್ತು ಕೋಟಿ ಇದು. ಸೊ ಇದೊಂದು ಕಲ್ಚರಲ್ ಅಟ್ರಾಕ್ಷನ್ ಮೈಸೂರಿಗೆ, ಒಂದು ಟೂರಿಸ್ಟ್ ಅಟ್ರಾಕ್ಷನ್ ಆಗಿರುತ್ತೆ. ಇಲ್ಲಿ ತುಂಬ ದೊಡ್ಡದಾದ ರಾಧಾಕೃಷ್ಣ ದೇವಸ್ಥಾನ ಬರಲಿದೆ. ಮತ್ತು ಎಲ್ಲ ರೀತಿಯ ಕಾರ್ಯಕ್ರಮಗಳು, ಆ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಪ್ರಮೋಟ್ ಮಾಡಲಿಕ್ಕೆ ಈ ದೇವಸ್ಥಾನ ಇದೆ. ಮತ್ತು ಎಲ್ಲ ರೀತಿ ಒಂದು ವೆಲ್ಫೇರ್ ಆಕ್ಟಿವಿಟಿ ಸಮಾಜಕ್ಕೆ ಸೊ ಮೈಸೂರಿನ ಭಕ್ತರ ಒಂದು, ಮೈಸೂರ ಜನರ ಒಂದು ಸಹಕಾರದಿಂದ ಈ ದೇವಸ್ಥಾನ ಬರಬೇಕು. ಎಲ್ಲರೂ ನಾವು ಡೊನೇಷನ್ಸ್ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಒಂದು ಸೇವೆ ಇದೆ, ಸ್ಕ್ವೇರ್ ಫೀಟ್ ಸೇವೆ ಅಂತ, ಒಂದು ಚದರ, ಅದಕ್ಕೆ ಎರಡು ಸಾವಿರದ ನೂರು ರೂಪಾಯಿ. ಸೊ ಯಾರು ಬೇಕಾದರೂ ಬಂದು ಆ ಸೇವೆಯನ್ನು ಕೊಟ್ಟು ನಮ್ಮ ದೇವಸ್ಥಾನ ಕಟ್ಟಿಸ್ಲಿಕ್ಕೆ ಸಪೋರ್ಟ್ ಮಾಡ್ಬೋದು.
ಸ್ಕ್ವೇರ್ ಫೀಟ್ ಸೇರಿ
ಸ್ಕ್ವೇರ್ ಫೀಟ್ ಸೇವೆ, ಒಂದು ಸ್ಕ್ವೇರ್ ಫೀಟ್ಗೆ two thousand one hundred rupees.
ಸ್ವಾಮೀಜಿಯವರು, ನೀವು ಇಸ್ಕಾನ್ದು ಊಟ ಕೊಡ್ತಿರಲ್ಲ ಎಲ್ಲ ಸ್ಕೂಲ್ಗೂ, ಅಕ್ಷಯ ಪಾತ್ರ ಎಷ್ಟು ಶಾಲೆಗಳಿಗೆ ಕೊಡ್ತಾ ಇದೆ?
ಹೌದು, ಅದು ಅಕ್ಷಯ ಪಾತ್ರೆಯಿಂದ. ನನಗೆ ತಿಳಿದಿರೋ ಹಂಗೆ ಇಪ್ಪತ್ತೈದು ಸಾವಿರ ಮಕ್ಕಳಿಗೆ ಊಟ ಹೋಗ್ತದೆ. ಎಷ್ಟು ಸಾ ಶಾಲೆಗಳು ನನಗೆ ಒಂದು ಅಪ್ರಾಕ್ಸಿಮೇಟ್ ನೂರು ಶಾಲೆಗಿಂತ ಹೆಚ್ಚಿದೆ. ಎಷ್ಟಿದೆ ಗೊತ್ತಾ? ನೂರ ಐವತ್ತು ಶಾಲೆಗಳು.
ಕೆಲವರು ಇಸ್ಕಾನ್ದು ಊಟ ಸರಿ ಇಲ್ಲ ಅಂತ ಕೆಲವರು ಪೇರೆಂಟ್ಸ್ಗಳು ಇದು ಮಾಡ್ತಾರೆ.
ಹ್ಞೂ
ಸರಿಯಾಗಿ ಬೆಳ್ಳುಳ್ಳಿ, ಈರುಳ್ಳಿ, ಕೆಲವು ಪದಾರ್ಥಗಳನ್ನ ಹಾಕದೆ ಮಕ್ಕಳಿಗೆ ಪೌಷ್ಟಿಕ ಅಂಶದ ಕೊರತೆ ಇದೆ ಅಂತ ಕೆಲವು ಹೇಳ್ತಾ ಇರ್ತಾರೆ.
ಹ್ಞೂ ಹ್ಞೂ ನಮ್ಮ ಕಡೆಯಿಂದ ಇವಾಗ ನಮ್ಮ ಕಡೆಯಿಂದ ಇವಾಗ I S O certified kitchens ನಮ್ಮದು.
ಉದಾಹರಣೆಗೆ ಜೈನಗರ ಇದೆ.
ಎಲ್ಲ ರೀತಿಯ ಕ್ವಾಲಿಟಿ ಚೆಕಪ್ಸು, ನ್ಯೂಟ್ರಿಷನ್ ಟೆಸ್ಟು ಎಲ್ಲ ಆಗುತ್ತೆ. ನಾವು ನಮ್ಮ ದೇವಸ್ಥಾನದಿಂದ ನಾವು ಪ್ರಮೋಟ್ ಮಾಡ್ತಾ ಇರೋದು ಸಾತ್ವಿಕ ಆಹಾರ, ಸಾತ್ವಿಕ ಆಹಾರ ಕೊಡಬೇಕು ಅಂತ.
ಸಾತ್ವಿಕ
ಸೊ ಅದರ ಪೌಷ್ಟಿಕತೆ ಏನಿದೆ ನಮ್ಮ ಲ್ಯಾಬ್ ಟೆಸ್ಟ್ ಎಲ್ಲ ಮಾಡಿ ಎಲ್ಲ ಏನೇನು ಬೇಕೋ ಅದೆಲ್ಲ ಇದೆ.
ಪ್ರತಿಯೊಂದು ಲ್ಯಾಬ್ ಟೆಸ್ಟ್ ಎಲ್ಲ ಮಾಡ್ತಾರೆ.
ಹೌದೌದು, ಪ್ರತಿಯೊಂದು ನಮ್ಮಲ್ಲಿ ಕ್ವಾಲಿಟಿ ಆಫೀಸರ್ಸ್ ಇದ್ದಾರೆ.
ಹಾಂ,
ಅದಕ್ಕೇನಿದೆ ಫುಡ್ ಸೇಫ್ಟಿ ಅದನ್ನು ಎಲ್ಲ ನೀವು ಕಿಚನ್ ಹೋಗಿ ನೋಡ್ಬೋದು. ಹೈಜಿನ್ ಆಗಿ ಹೈಜಿನಿಕಲಿ it is maintained.
ಈ ಬಾರಿ ಎಷ್ಟು ಜನ ಸೇರ್ತಾರೆ ನಿರೀಕ್ಷೆ ಇದೆ ಸರ್ ನಾಳೆ ನಾಳೆ ಕಾರ್ಯಕ್ರಮ?
ಯಾವುದಕ್ಕೆ? ರಥೋತ್ಸವಕ್ಕೆ. ರಥೋತ್ಸವಕ್ಕೆ ಇಲ್ಲಿ ದೇವಸ್ಥಾನದಲ್ಲಿ ಹತ್ತು ಸಾವಿರ ಜನ ಸೇರ್ತಾರೆ. ಅಲ್ಲಿ ದಾರಿಯುದ್ದಕ್ಕೂ ಒಂದು ಒಂದು ಸಾವಿರ ಜನ, ಮತ್ತು ಒಂದು ಮೂವತ್ತು ಸಾವಿರ ಜನ ಪ್ರಸಾದ ಸ್ವೀಕರಿಸ್ತಾರೆ, ಪುಳಿಯೋಗರೆ ಪ್ರಸಾದ.
ಇಲ್ಲ, ಈಗ ನೀವು ಹೇಳಿದ್ರಿ ಆ, ಶಾಲೆಗಳಿಗೆ ಕೊಡ್ತಾ ಇದ್ದೀವಿ ಆ, ಕೊ- ಕೊಡೋದನ್ನ.
ಹ್ಞೂ
ನೀವು ಸ ನೀವು ಸರ್ವಿಸ್ ಮೋಟಿವಿಂದ ಮಾಡ್ಬೋದು.
ಹ್ಞೂ ಹ್ಞೂ
ನಿಮ್ಮ ಯಾರು ತಲುಪಿಸ್ತಾರೆ ಅವರು ಸ್ಕೂಲ್ ಎದುರುಗಡೆ ರಸ್ತೆಯಲ್ಲಿ ಏನಿರಲಿ ಬಿಡಲಿ, ರಸ್ತೆಯಲ್ಲಿ ಎಸ್ಬಿಟ್ಟು ಹೊರಟೋಗ್ತಾರೆ ಒಂಥರ ಇಳಿಸ್ಬಿಟ್ಟು.
ಹ್ಞೂ ಓಕೆ
ಅದು ತಂದಿರ್ತಾರೋ ಏನು ಮಾಡಿರ್ತಾರೋ, ಇಲ್ಲ ಒಂದು ಗೇಟ್ ಹತ್ರನೋ ಅದು ತೊಗೊಂಡು ಒಳಗಡೆ ಇಡ ಇಡಕ್ಕಾಗ ಎಲ್ಲ ಕಡೆಗೂ ಇಡೋಕ್ಕಾಗಲ್ಲ, ಒಪ್ಕೋತೀನಿ.
ಓಕೆ ಓಕೆ
ಅಟ್ಲೀಸ್ಟ್ ಒಂದು ಮಾರ್ಜಿನ ಒಂದು ರಸ್ತೆ ಮಧ್ಯದಲ್ಲಿ ಎಲ್ಲಿಂದ್ರಲ್ಲಿ ನಿಲ್ಸ್ಬಿಟ್ಟು ಇಳಿಸ್ಬಿಟ್ಟು ಹೋಗ್ಬಿಡ್ತಾರೆ.
ಓಕೆ ಇದು ನೀವು ಯಾರ ಹತ್ರ ಫೀಡ್ಬ್ಯಾಕ್ ಕೇಳಿದ್ದೀರಾ ನೀವು?
ಅದನ್ನ ಒಂದ್ ಸ್ವಲ್ಪ. ಇಲ್ಲ ಇಲ್ಲ, ನಾನು ಕಣ್ಣಾರೆ ನೋಡಿ, ಬೇಕಾದ್ರೆ ಫೋಟೋನ ಕಳಿಸ್ತೀನಿ ನೋಡಿ, ಇಳಿಸ್ಬಿಟ್ಟು ಹೋಗೋದು.
ನೋಡಿ. ಓಕೆ, ಸರಿ, ಅದು ನಾವು ತಿಳಿಸ್ತೀವಿ ಅವ್ರಿಗೆ, ಅಕ್ಷಯ ಪಾತ್ರದವ್ರಿಗೆ. ಇದು ನೋ
ಈಗ ಸ್ವಾಮೀಜಿಯವರೇ, ಜೈನ ಸಂಚಿಕೊಪ್ಪಲಲ್ಲಿ ಒಂದು ಸ್ಕೂಲ್ ಇದೆ,
ಎಲ್ಲಿಂದ್ರಲ್ಲಿ ಇಳಿಸ್ಬಿಟ್ಟು ಹೊರಟೋಗ್ಬಿಡ್ತಾರೆ.
ಹ್ಞೂ ಹ್ಞೂ
ಚೆನ್ನಾಗಿದೆ. ನಾವೇ ಮೂರು ದಿನದ ಹಿಂದೆ ನೋಡ್ತೀವಿ, ತಂದು ಗೇಟ್ ಹತ್ರ ಇಟ್ಬಿಟ್ಟು ಹೊರಟೋಗ್ಬಿಡ್ತಾರೆ.
ಹ್ಞೂ ಓಕೆ
ಅದು ಅಟ್ಲೀಸ್ಟ್ ಗೇಟ್ ಹತ್ರ ಇಟ್ಟರು ವಾಸಿ ಮುಂದೆ ಎಲ್ಲೋ ರಸ್ತೆ ಮಧ್ಯದಲ್ಲಿ ನಿಲ್ಸ್ದಂಗೆ ಅವ್ರ ವೆಹಿಕಲ್ ಎಲ್ಲಿ ನಿಂತಿರುತ್ತೆ ಆ ವೆಹಿಕಲ್ ಮಧ್ಯೆ ಕರೆಕ್ಟಾಗಿ ನಿಲ್ಸ್ಬಿಟ್ಟು ಹೋಗ್ಬಿಡ್ತಾರೆ.
ಹಾಂ ಓಕೆ ಓಕೆ ನಾವು ಅಕ್ಷಯ ಪಾತ್ರ
ಉದಾಹರಣೆಗೆ ಅಶೋಕಪುರಂ ಮೇನ್ ರೋಡಲ್ಲಿದೆ ಹೈಸ್ಕೂಲು, ತಂದು ರೋಡಲ್ಲೇ ಇಟ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಕಸ ಕಡ್ಡಿಗಳು ಎಲ್ಲ ತಿರುಗಾಡೋರೆಲ್ಲ ಇದಾಗಿರ್ತದೆ.
ಓಕೆ
ಅದು ಹೆಂಗೆ ನೀವು ಅಕ್ಷಯ ಪಾತ್ರದ ಪ್ರಭಾರಿಗಳು, ಸೊ ಅದನ್ನ ಸ್ವಚ್ಛತೆ ಬೇಕಲ್ವಾ?
ಓಕೆ ಖಂಡಿತ ನಾನು ನಮ್ಮ ಅಕ್ಷಯ ಪಾತ್ರ ಮ್ಯಾನೇಜ್ಮೆಂಟಿಗೆ ಇದು ನಾನು ತಿಳಿಸ್ತೀನಿ ಅವ್ರಿಗೆ. ಈ ಫೀಡ್ಬ್ಯಾಕನ್ನು ಕೊಟ್ಟು ನಾವು ಅದನ್ನು will take care.
ಹ್ಞೂ ಅದು ಎಲ್ಲರೂ ಹೇಗೆ ನೀವು ಸಹಕರಿಸ್ತೀರ ಅದ್ರ ಮೇಲೆ, ಡೊನೇಷನ್ ಮೇಲೆ.
ಆ ಟೈಮ್ ಬೌಂಡ್ ಏನಿದೆ ಅಂತ?
ಇವಾಗ ನಾವು ಫಸ್ಟ್ ಫೇಸ್ನ ಒಂದೂವರೆ ವರ್ಷದಲ್ಲಿ ಶುರು ಮಾಡಬೇಕು ಅಂದಿದ್ದೀವಿ. ಫಸ್ಟ್ ಫೇಸ್
ಒಂದೂವರೆ ವರ್ಷದಲ್ಲಿ ಶುರು ಮಾಡಬೇಕು, ಒಂದೂವರೆ ವರ್ಷ ತಗೊಳತ್ತ?
ಒಂದೂವರೆ ವರ್ಷ ತಗೊಳತ್ತೆ ಕಂಪ್ಲೀಟ್ ಆಗಿ. ಅದೇ ಓಪನಿಂಗ್ ಸೆರೆಮನಿ ಬಂದು ಒಂದೂವರೆ ವರ್ಷದಲ್ಲಿ ಮಾಡಬೇಕು ಅಂತ ಫಸ್ಟ್ ಫೇಸ್. ಇವಾಗ ನೀವು ನೋಡಿದ್ರೆ ಕಾಣಿಸ್, ಅಲ್ಲಿ ಹೋದ್ರೆ ನೋಡ್ಬೋದು, ಕೆಲಸ ಆಲ್ರೆಡಿ ಪ್ರಾರಂಭ ಆಗಿದೆ. ನೀವು ಕನ್ಸ್ಟ್ರಕ್ಷನ್ ನೋಡ್ಬೋದು, ಕನ್ಸ್ಟ್ರಕ್ಷನ್ ನಡೀತಾ ಇದೆ.
ಸ್ವಾಮೀಜಿಯವರೇ, ಈಗ ನೀವು ಇಷ್ಟು ಇಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ ಡಿಸೆಂಬರ್ ಇಪ್ಪತ್ತಾರು, ಮೈಸೂರು ಜಿಲ್ಲೆ ಡಿಸೆಂಬರ್ ಹೌದು, ಏನು ಜನಗಳಿಗೆ ಏನು ಸಂದೇಶ ತಲುಪಿಸ್ತೀರಾ?
ಹೇಳಿ. ಹ್ಞೂ ಡಿಸೆಂಬರ್ ಇಪ್ಪತ್ತೆಂಟು. ಹಾಂ, ಸಂದೇಶ ಏನಂದರೆ, ಶಾಸ್ತ್ರದಲ್ಲಿ ಹೇಳಿದ್ದಾರೆ, ರಥಸ್ಥ್ವಂ ಕೇಶವಂ ದೃಷ್ಟ್ವಾ ಪುನರ್ಜನ್ಮನ ವಿದ್ಯತೆ ಅಂತ. ಇವಾಗ ಜಗನ್ನಾಥ್ಪುರಿಯಲ್ಲಿ ನೀವು ಕೇಳಿರ್ತೀರ, ತುಂಬ ವಿಶ್ವದ ವಿಖ್ಯಾತ ರಥಯೋತ್ಸವ. ಭಗವಂತ ಭಗವಂತನ ದರ್ಶನ ಮಾಡೋಕ್ಕೆ ಎಲ್ಲರೂ ದೇವಸ್ಥಾನಕ್ಕೆ ಬರ್ತಾರೆ. ಆದರೆ ಭಗವಂತ ತುಂಬ ಕರುಣಾಮಯಿ. ಒಂದು ಸಲ ತುಂಬ ಜನ ದೇವಸ್ಥಾನಕ್ಕೆ ಬರೋಕ್ಕಾಗತ್ತಲ್ಲ ಆಗೋದಿಲ್ಲ. ಈಗ ಉದಾಹರಣೆ ಕೊಡಬೇಕು ಅಂದರೆ, ಯಾರಿಗಾದ್ರೂ ಹುಷಾರಿಲ್ಲ ಅಂದರೆ ನಾವೇನು ಮಾಡ್ತೀವಿ? ಡಾಕ್ಟರ್ ಹತ್ರ ಹೋಗ್ತೀವಿ. ಯಾರಿಗೂ ತುಂಬಾನೇ ಹುಷಾರಿಲ್ಲ, ಎದ್ದು ನಡೆಯಲಿಕ್ಕೂ ಆಗಲ್ಲ ಅಂದರೆ ಡಾಕ್ಟರೇ ಸ್ವತಃ ಮನೆಗೆ ಬರ್ತಾರೆ. ಸೊ ಅದೇ ರೀತಿ ಭಗವಂತ ಕೆಲವರೆಲ್ಲ ದೇವಸ್ಥಾನಕ್ಕೆ ಬರೋದಿಲ್ಲ. ಈ ಅಂದ್ರೆ ಭಗವಂತನ ಮೇಲೆ ನಂಬಿಕೆ ಇರಲ್ಲ, ನಾಸ್ತಿಕರಾಗಿರ್ತಾರೆ, ಎಲ್ಲ ರೀತಿ ಇರ್ತಾರೆ. ಆದ್ರೆ ಭಗವಂತ ಎಷ್ಟು ಕರುಣಾಮಯಿ ಅಂದ್ರೆ ಅವನೇ ಸ್ವತಃ ಹೊರಡೆ ಬಂದ್ರೆ ಯಾರೇ ಆಗಲಿ ಎಂಥವ್ರು ನನ್ನ ದರ್ಶನ ಪಡೀಲಿ, ನನ್ನ ದರ್ಶನ ಪಡೆಯೋದ್ರಿಂದ ಅವ್ರಿಗೆ ಅವ್ರ ಜೀವನದಲ್ಲಿ ಒಳ್ಳೇದಾಗತ್ತೆ ಅಂತ ಭಗವಂತನೇ ಸ್ವತಃ ಹೊರಡೆ ಬಂದ. ಅದಕ್ಕೆ ಈ ರಥೋತ್ಸವವನ್ನು ನಾವು ಮಾಡ್ತಿರೋದು
ಲೋಕ ಕಲ್ಯಾಣ
ಲೋಕ ಕಲ್ಯಾಣಕ್ಕೋಸ್ಕರ.
ಸ್ವಾಮೀಜಿ, ದೇವಸ್ಥಾನದ್ದು ಟೆಕ್ನಾಲಜಿ ಯಾವುದು ಇದೆ
ಹ್ಮ್ ಇದು ಹೊಯ್ಸಳ ಆರ್ಕಿಟೆಕ್ಚರಲ್ ಮಾಡ್ತಾ ಇರೋದು.
ಆಯ್ತಾ? ಇಲ್ಲಿ ಯಾವುದೇ ಒಂದು ಮತಭೇದ ಏನಿಲ್ಲ.
ಇಲ್ಲ ಇಲ್ಲ, ಎಲ್ಲರೂ ಕೃಷ್ಣನ ಮಕ್ಕಳು ಅಂತ ನಾವು ಪರಿಗಣಿಸ್ತೀವಿ.
ಹ್ಮ್ ಯಾವುದೇ ಕೆಲವು ದೇವಾಲಯಗಳಲ್ಲಿ ಹೇಗೆ ಕೆಲವು ಮುಸ್ಲಿಮ್ಸು, ಕ್ರಿಶ್ಚಿಯನ್ನು.
ಹಾ, ಇವಾಗ ನೀವು ನೋಡಿದ್ರೆ ಜಗನ್ನಾಥ್ಪುರಿಯಲ್ಲೇ ಕೂಡ ಅನ್ಯ ಜಾತಿಯವರಿಗೆ ಪ್ರವೇಶ ಇಲ್ಲ. ಆದರೂ ಕೂಡ ಅದಕ್ಕೆ ಭಗವಂತ ಅಲ್ಲಿ ಹೊರಡೆ ಬರ್ತಾನೆ ದರ್ಶನ ಕೊಡ್ಲಿಕ್ಕೋಸ್ಕರ. ಗುರುವಾಯೂರಲ್ಲಾಗ್ಲಿ ಜಗನ್ನಾಥ್ಪುರಿಲಾಗ್ಲಿ. ಆದ್ರೆ ನಾವಲ್ಲಿ ನಮ್ಮಲ್ಲಿ ಆ ಥರ ಇದು ಮಾಡೋದಿಲ್ಲ.
ಸ್ವಾಮೀಜಿ? ದೇವಸ್ಥಾನದ ಆವರಣದಲ್ಲಿ ಮುಂದೆ ಈ ಕನಕ ಗುರು ಅವ್ರದ್ದು ಏನಾದರೂ ಪ್ರತಿಮೆ ಸ್ಥಾಪನೆ ಮಾಡೋ,
ಕನಕದಾಸರದ ಅದು ಇನ್ನೂ ನಾವೇನು ಅದ್ರ ಬಗ್ಗೆ ಡಿಸ್ಕಸ್ ಮಾಡಿಲ್ಲ.
ಯಾಕೆಂದ್ರೆ ಉಡುಪಿ ಕೃಷ್ಣ ಉಡುಪಿನಲ್ಲಿದೆ,
ಹ್ಮ್ ಬ್ಯಾಟ್ರಿ ಇದಾಗ
ಸಾಗರ್,
ಉಡುಪಿ ಕೃಷ್ಣ ಮಂದಿರದಲ್ಲಿದೆ.
ಹೌದು, ಇಲ್ಲಿ ಇನ್ನೂ ನಾವು ರಾಧಾಕೃಷ್ಣರ ವಿಗ್ರಹಗಳು ಬರುತ್ತೆ, ಬಾಕಿ ಎಲ್ಲ ಏನೇನು ಮಾಡಬೇಕು ಅಂತ ಇನ್ನೂ ಡಿಸ್ಕಸ್ ಮಾಡಿಲ್ಲ.
ಆ ಥರ ಇಲ್ಲಿ ಏನಾದ್ರು ಮಾಡೋ
ಡಿಸ್ಕಸ್ ಮಾಡಿ.
ಕನಕ ಕನಕದಾಸ ಪ್ರಮುಖವಾಗಿ, ಅಂದ್ರೆ ಕೃಷ್ಣ ಅವರಿಗೆ ಅವರು ಅಪ್ಪಟ ಭಕ್ತ ಅಂದ್ರೆ ಕನಕದಾಸ.
ಹ್ಮ್ ಹೌದು ಹೌದೌದು ಹೌದೌದು.
ಇಲ್ಲಿ ಆಗ್ತಿರೋ ದೇವಸ್ಥಾನ ಪೂರ್ತಿ ಮೈಸೂರು ಕಂಟ್ರೋಲಲ್ಲೇ ಇರ್ತಾ ಇಲ್ಲ ಬೆಂಗಳೂರಿಗೆ ಸಂಬಂಧಪಟ್ಟ?
ಮೈಸೂರು ಮೈಸೂರಲ್ಲಿದೆ.
ಬೆಂಗಳೂರು ದೇವಸ್ಥಾನಕ್ಕೂ ಇದಕ್ಕೂ ಸಂಬಂಧ ಇಲ್ಲ.
ಇಲ್ಲ, ಮ ಇದು branch of ISKCON Bangalore, but independent ಆಗಿರುತ್ತೆ ಮೈಸೂರು ಕಂಟ್ರೋಲ್.
ಇದು ಹೆಡ್ ಆಫೀಸ್ ಎಲ್ಲಿದೆ?
ಬೆಂಗಳೂರು.
ಈಗ ಡೆಲ್ಲಿನಲ್ಲಿ ಇದಕ್ಕಿಂತ ತುಂಬಾ ಐದು ಜನಕ್ಕೆ ಚೆನ್ನಾಗಿದೆ, ಅಲ್ಲಿಗೂ ನಿಮ್ಗೆ ಕಾಂಟ್ಯಾಕ್ಟ್ ಇಲ್ಲ.
ಹಾಂ, ಪ್ರತಿಯೊಂದು ದೇವಸ್ಥಾನ ಸ್ವತಂತ್ರವಾಗಿರುತ್ತೆ, ಇಂಡಿಪೆಂಡೆಂಟ್ ಆಗಿರುತ್ತೆ. ನ ಅಂದರೆ ಜಿ ಬಿ ಸಿ ಅಂತ ಇರುತ್ತೆ, ಗವರ್ನಿಂಗ್ ಬಾಡಿ ಕೌನ್ಸಿಲ್, ಅದರಿಂದ ಕಂಪ್ಲೀಟ್ ಮ್ಯಾನೇಜ್ಮೆಂಟ್ ನಡೀತೆ ಇಸ್ಕಾನ್ದು. ಬಟ್ ಪ್ರತಿಯೊಂದು ದೇವಸ್ಥಾನ ಇದು ಇದು ಎಕನಾಮಿಕಲಿ ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿರುತ್ತೆ. ನಾವೇ ಮ್ಯಾನೇಜ್ಮೆಂಟಲ್ಲಿ ಮಾಡಿ.
ಕರ್ನಾಟಕದಲ್ಲಿ ಎಷ್ಟಿದೆ ಸರ್ ಇಸ್ಕಾನ್?
ಎಲ್ಲಿ
ಇಂಡಿಯಾದಲ್ಲಿ
ಕರ್ನಾಟಕ ಕರ್ನಾಟಕದಲ್ಲಿ
ಕರ್ನಾಟಕದಲ್ಲಿ ತುಂಬ ಸುಮಾರು ಬ್ರಾಂಚ್ಗಳಿದೆ,
ಸ್ವಾಮೀಜಿ, ಥ್ರೂಔಟ್ ಇಂಡಿಯಾದಲ್ಲಿ ಎಷ್ಟು ಬ್ರಾ ಇದಿದೆ ಇಸ್ಕಾನ್ ಟೆಂಪಲ್?
ಸುಮಾರು ಸುಮಾರಿದೆ ಸುಮಾರಿದೆ.
ಈಗ ಕರ್ನಾಟಕ ಮೂವತ್ತು ಜಿಲ್ಲೆಯಲ್ಲಿ ಅಂದರೆ ಮೂವತ್ತು ಜಿಲ್ಲೆಯಲ್ಲೂ ಇರುತ್ತೆ ಇದೆಯಾ ಅಂತ.
ಅಂದರೆ ಸಣ್ಣ ಸಣ್ಣ ಪ್ರೀಚಿಂಗ್ ಸೆಂಟರ್ಗಳಿದೆ. ಕೆಲವರು ದೇವಸ್ಥಾನ ಕಟ್ಸಿದ್ದಾರೆ, ಕೆಲವರು ಮನೇಲೇ ಒಂದು ಮಾಡ್ತಾ ಇದ್ದಾರೆ, ಆ ಥರ ಪ್ರಚಾರ ಮಾಡ್ತಾ ಇದ್ದಾರೆ, ನಮ್ಮ ಧರ್ಮ ಪ್ರಚಾರವನ್ನು ಮಾಡ್ತಾರೆ. ಮತ್ತು ಜನವರಿ ಹತ್ತನೇ ತಾರೀಕು ನಾವು ವೈಕುಂಠ ಏಕಾದಶಿಯನ್ನು ಆಚರಿಸ್ತಾ ಇದ್ದೀವಿ. ಪ್ರತಿ ವರ್ಷನೂ ಆಚರಿಸ್ತೀವಿ, ಈ ಸಲನೂ ಆಚರಿಸ್ತಾ ಇದ್ದೀವಿ. ಅವತ್ತು ಬೆಳಿಗ್ಗೆ ಆರೂವರೆಗೆ ವೈಕುಂಠ ದ್ವಾರ ಪೂಜೆ ಇರುತ್ತೆ. ಆಮೇಲೆ ಸಾರ್ವಜನಿಕರಿಗೆ ಬೆಳಗ್ಗೆ ಏಳುವರೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ದರ್ಶನದ ವ್ಯವಸ್ಥೆ ಇರುತ್ತೆ. ಮತ್ತು ವೈಕುಂಠ ದ್ವಾರ ಪ್ರವೇಶ ಕೂಡ ಮಾಡ್ಬೋದು. ಸೊ ಶಾಸ್ತ್ರದಲ್ಲಿ ಹೇಳಿದರೆ ಅವತ್ತು ಭಗವಂತನ ವೈಕುಂಠದಲ್ಲಿ ವೈಕುಂಠ ದ್ವಾರದಲ್ಲಿ ಸ್ವತಃ ಭಗವಂತ ಬಂದು ಭಕ್ತರನ್ನು ಸ್ವೀಕರಿಸ್ತಾನೆ ಅಂತ. ಸೊ ಎಲ್ಲ ಭಕ್ತರು ಅವತ್ತು ವೈಕುಂಠ ದ್ವಾರವನ್ನು ಪ್ರವೇಶ ಮಾಡಿ ವೈಕುಂಠದೊಳಗೆ ಹೋದಂತಹ ಒಂದು ಅನುಭವವನ್ನು ಪಡಿತಾರೆ. ಅವತ್ತು ಕೂಡ ದೇವಸ್ಥಾನದಲ್ಲಿ ನಾವು ಪ್ರಸಾದ ವಿತರಣೆ ಮಾಡ್ತೀವಿ ಬರೋ ಭಕ್ತಾದಿಗಳಿಗೆಲ್ಲ. ಮತ್ತು ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ಸಂಗೀತ ಸೇವೆ, ಬೇರೆ ಬೇರೆ ಕಲಾವಿದರು ಬಂದು ಸಂಗೀತ ಸೇವೆಯನ್ನು ಭಗವಂತನಿಗೆ ಅರ್ಪಣೆ ಮಾಡ್ತಾರೆ. ಅವತ್ತು ವಿಶೇಷ ವಿಶೇಷವಾದ ಅಲಂಕಾರವನ್ನು ಮಾಡ್ತೀವಿ ಭಗವಂತನಿಗೆ, ವಸ್ತ್ರಾಲಂಕಾರ, ಆಭರಣಗಳಿಂದ ಮತ್ತು ಪುಷ್ಪಾಲಂಕಾರ ದೇವಸ್ಥಾನದಲ್ಲಿ ಭಗವಂತನಿಗೆ ನಾವು ಅರ್ಪಣೆ ಮಾಡ್ತೀವಿ. ಇದು ವೈಕುಂಠ ಏಕಾದಶಿ ದಿನ ವಿಶೇಷ.
ಎಷ್ಟು ಸಾವಿರ ಜನ ದರ್ಶನ ಮಾಡ್ಬೋದು?
ಅವತ್ತೊಂದು ಹದಿನೈದು ಸಾವಿರ ಜನ ಬರ್ಬೋದು ದರ್ಶನ.
ತಮ್ಮ ಹೆಸರು ಹೇಳಿ.
ನನ್ನ ಹೆಸರು ಪಂಕಜಾಂಗ್ರಿ ದಾಸ ಅಂತ.
ಬಂಕ
ಪಂಕಜಾಂಗ್ರಿ.
ತಾವೇನಾಗಿದ್ದೀರಾ ಈಗ?
ಇಲ್ಲಿ ಆಡಳಿತ ಅಧಿಕ ಜನರಲ್ ಮ್ಯಾನೇಜರ್, ಪ್ರಧಾನ ವ್ಯವಸ್ಥಾಪಕ.
ಆಡಳಿತಾಧಿಕಾರಿ.
ಎಲ್ರಿಗೂ ಕೊಡ್ತೀವಿ. ಎರಡು ಇನ್ವಿಟೇಷನ್ಸ್ ಇರುತ್ತೆ ವೈಕುಂಠ ಫ್ರಂಟ್ ಟೇಬಲ್ ಟು ಎಲ್ಲ ನೀವು ಕೊಡ್ತೀರ.
ಓಕೆ, ಎಲ್ಲಿ ಎಲ್ಲಿ ಕೊಡ್ತೀಯಾ? ಸೊ ನಮ್ಮದು ಇನ್ವಿಟೇಷನ್ ಕೂಡ ಇದೆ. ವೈಕುಂಠ ಏಕಾದಶಿ ರಥೋತ್ಸವ ನೀವು ಕಲೆಕ್ಟ್ ಮಾಡ್ಕೋಬೋದು. ಮತ್ತು ಜಸ್ಟ್ ಒಂದು ನಮ್ಮ ಕಡೆಯಿಂದ ಒಂದು ಸಣ್ಣ ಗಿಫ್ಟು ನಿಮಗೆಲ್ಲರಿಗೂ. ಪ್ರಸಾದ ವ್ಯವಸ್ಥೆ ಎಲ್ಲಿ ಮಾಡ್ತೀವಿ?
ಹನ್ನೆರಡುವರೆಗೆ ಆಗುತ್ತೆ ಪ್ರಭು.
ಹಾಂ
ದರ್ಶನ ಮಾಡಿಬಿಟ್ಟು ಇಲ್ಲಿಗೆ ಬಂದರೆ ಪ್ರಸಾದ.
Thanks.
ಹೇಳಿ. ಆ ರಥ ಬೆಂಗಳೂರಿಂದ ಬರುತ್ತೆ, ಇವತ್ತು ಇವತ್ತು ಬರುತ್ತೆ. ಟೋ ಮಾಡ್ಕೊಂಡ್ ಬರ್ತಾರೆ ಲಾರಿಲಿ. ಹ್ಞೂ
ಮೇಲೆ ತಾವರೆ ಥರ ಮೇಲಕ್ಕೆ ಇರುತ್ತೆ ಅದ ಆ ರಥನ?
ಅದೊಂದು ಯಾ ಇದಿದೆ,
ಅದಲ್ಲದೆ ಬೇರೆ ಬೇರೆನೇ ಇದೊಂದೇ ರಥನ?
ಇದೊಂದೇ ರಥ.
ಅಂದ್ರೆ ಮೇಲೆ ಮೇಲೆ ತಾವರೆ ಥರ ಮೇಲೆ
ಅದರಲ್ಲೇ ಕಂಟ್ರೋಲ್ ಇದೆ, ಅದು ಹೈಡ್ರಾಲಿಕ್ ಕಂಟ್ರೋಲ್ ಸಿಸ್ಟಮ್.
ಅದೇ ಎಲೆಕ್ಟ್ರಿಕ್ ಇದೆಯೋ
ಹೌದೌದು ಹೌದು ಹೌದು.
ಮರಗಳು.
ಇವತ್ತು ಮಧ್ಯಾಹ್ನದಿಂದ ಇವತ್ತು ಮಧ್ಯಾಹ್ನ ಬಂದ್ಬಿಡುತ್ತೆ. ನೀವು ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಇವತ್ತು ಸಂಜೆ ಹೋದರೆ ಅಲ್ಲಿ ನೋಡ್ಬೋದು ರಥ. ಅವರೆಲ್ಲ ರೆಡಿ ಮಾಡಿ ನಾಳಿದ್ದು ನಮ್ದು ರಥೋತ್ಸವ ಆಗುತ್ತೆ. ಭಾನುವಾರ ಮಧ್ಯಾಹ್ನ ಇಲ್ಲಿಂದ ವಾಪಸ್ ಹೊರಡ್ತಾರೆ.
ಅದು ಮ್ಯಾನ್ಯುಯಲ್ ಆಟೋಮೆಟಿಕ್?
ಸ್ಟೇರಿಂಗ್ ಕಂಟ್ರೋಲ್ ಎಲ್ಲ ಇದೆ, ಸೊ ಆದಷ್ಟು ಕಂಟ್ರೋಲ್ಸ್ ಇದೆ ಅದರಲ್ಲಿ. ಮತ್ತು ಜನ ಎಳಿಬೇಕಾಗುತ್ತೆ, ಆಟೋಮೆಟಿಕ್ ಅಲ್ಲ. ಇಲ್ಲಿ ದರ್ಶನ ಮಾಡ್ಕೊಂಡು ಬನ್ನಿ. ಇಲ್ಲಿ ಬಂದರೆ ನಿಮಗೆಲ್ಲ ಮಧ್ಯಾಹ್ನದ ಊಟ ಮಾಡಿಕೊಂಡು ನೀವು ಹೋಗ್ಬೋದು.
ಟೈಮ್ ಆಗಲೇ ಅಸೈನ್ಮೆಂಟ್.
ಬೇರೆ ಬೇರೆ ಅಸೈನ್ಮೆಂಟ್ ಇರ್ತವೆ.
ಹೌದಾ? ಓಕೆ.